ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಚಡಚಣ ತಾಲೂಕಿನ ಗೋಡಿಹಾಳ ಗ್ರಾಮದಲ್ಲಿ ಅಕ್ರಮವಾಗಿ ಸರಾಯಿ ಮಾರಾಟ ಮಾಡುತ್ತಿದ್ದಾರೆ. ಇವರಿಗೆ ಯಾರ ಭಯವೂ ಇಲ್ಲ, ಪೊಲೀಸ್ ಇಲಾಖೆಯ ಭಯವೂ ಇಲ್ಲ, ಊರಿನ ಗ್ರಾ ನಾಗರಿಕರ ಭಯವೂ ಇಲ್ಲ. ರಾಜಾರೋಷವಾಗಿ ಇವರು ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ. ಇಲ್ಲವಾದರೆ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ.
ಚಾಯ್ಸ್ ರೀ, ನೈಂಟಿ ಚಾಯ್ಸ್ ಕೊಡ್ರಿ.
ಎಷ್ಟು ನೈಟಿ ರೀ?
ಹ್ಞೂ, ಎಷ್ಟು ರೀ ನೈಂಟಿ?
ಎಪ್ಪತ್ತು ರೂಪಾಯಿ. ಗೊತ್ತಿಲ್ಲ ರೀ ನಿಮಗೆ?
ನಾವೇನು ಚಾಯ್ಸ್ ಕೊಡೇವ್ರಿ.
ಕುಡಿಯಲ್ಲ ಬಿಡ್ರಿ, ಗೊತ್ತು ನನಗೆ.
ಹ್ಞೂ, ನಮ್ಮ ಮಾಮ ಕೇಳ ಅಂತೇಳಿ ಒಲಿತೀರಿ. ಇದು ರೀ ಬಿ ಪಿ ಅದನ್ರಿ?
ಇಲ್ರಿ, ನಿಮ್ಮ ಅವ್ವನಗೌಡ ತೀರ್ಕೊಂಡನ್ ಬಿಡ್ರಿ.
ಡಿ ಕೆ ಅಲ್ರಿ, ಬಿ ಪಿ ಬಿ ಪಿ.
ಇಲ್ರಿ, ತರಲ್ರಿ ಗೌಡ್ರಿ. ಯಾರು ಬರ್ತಾರೆ ನಮ್ಮ ಮಂತ್ಯಕ್ಕೆ? ಅವ್ನು ಗಿರಾಕಿನೇ ಇರಲ್ರಿ. ನಿಮ್ಮಂಥವ್ರು ಯಾರು ಬಂದು ತೊಗೊಂಡ್ರಿ ಅಂದ್ರೆ ಇರ್ತಾವ್ರಿ.
ಹಾಂ, ಚರ್ಚನ್ ಕೂನು ಆಯ್ತು ಬಾಗುಸ್. ಚಾಯ್ಸ್ ರೀ,
ಹಾಂ,
ನೈಂಟಿ ಚಾಯ್ಸ್ ಕೊಡ್ರಿ.
ಎಷ್ಟು ನೈಟಿ ರೀ?
ಹ್ಞೂ, ಎಷ್ಟು ರೀ ನೈಂಟಿ?
ಎಪ್ಪತ್ತು ರೂಪಾಯಿ. ಗೊತ್ತಿಲ್ಲ ರೀ ನಿಮಗೆ?
ನಾವೇನು ಚಾಯ್ಸ್ ಕೊಡೇವ್ರಿ.
ಕುಡಿಯಲ್ಲ ಬಿಡ್ರಿ, ಗೊತ್ತು ನನಗೆ.
ಹ್ಞೂ, ನಮ್ಮ ಮಾಮ ಕೇಳ ಅಂತೇಳಿ ಒಲಿತೀರಿ. ಇದು ರೀ ಬಿ ಪಿ ಅದನ್ರಿ?
ಇಲ್ರಿ, ಡಿ ಕೆ ನಿಮ್ಮ ಅವ್ವನಗೌಡ ತೀರ್ಕೊಂಡನ್ ಬಿಡ್ರಿ.
ಡಿ ಕೆ ಅಲ್ರಿ, ಬಿ ಪಿ ಬಿ ಪಿ.
ಇಲ್ರಿ, ತರಲ್ರಿ ಗೌಡ್ರಿ. ಯಾರು ಬರ್ತಾರೆ ನಮ್ಮ ಮಂತ್ಯಕ್ಕೆ? ಅವ್ನು ಗಿರಾಕಿನೇ ಇರಲ್ರಿ. ನಿಮ್ಮಂಥವ್ರು ಯಾರು ಬಂದು ತೊಗೊಂಡ್ರಿ ಅಂದ್ರೆ ಇರ್ತಾವ್ರಿ.
ಹಾಂ, ಚರ್ಚನ್ ಕೂನು ಆಯ್ತು ಬಾಗುಸ್.
ಚಾಯ್ಸ್ ರೀ.
ಹಾಂ.
ನೈಂಟಿ ಚಾಯ್ಸ್ ಕೊಡ್ರಿ.
ಎಷ್ಟು ನೈಟಿ ರೀ?
ಹ್ಞೂ, ಎಷ್ಟು ರೀ ನೈಂಟಿ?
ಎಪ್ಪತ್ತು ರೂಪಾಯಿ. ಗೊತ್ತಿಲ್ಲ ರೀ ನಿಮಗೆ?
ನಾವೇನು ಚಾಯ್ಸ್ ಕೊಡೇವ್ರಿ.
ಕುಡಿಯಲ್ಲ ಬಿಡ್ರಿ, ಗೊತ್ತು ನನಗೆ.
ಹ್ಞೂ, ನಮ್ಮ ಮಾಮ ಕೇಳ ಅಂತೇಳಿ ಒಲಿತೀರಿ. ಇದು ರೀ ಬಿ ಪಿ ಅದನ್ರಿ?
ಇಲ್ಲ ರೀ, ಡಿ ಕೆ ನಿಮ್ಮ ಅವ್ವನಗೌಡ ತೀರ್ಕೊಂಡಾರ ಬಿಡ್ರಿ.
ಡಿ ಕೆ ಅಲ್ರಿ, ಬಿ ಪಿ ಬಿ ಪಿ.
ಇಲ್ರಿ, ತರಲ್ರಿ ಗೌಡ್ರಿ. ಯಾರು ಬರ್ತಾರೆ ನಮ್ಮ ಮಂತ್ಯಕ್ಕೆ? ಅವ್ನು ಗಿರಾಕಿನೇ ಇರಲ್ರಿ. ನಿಮ್ಮಂಥವ್ರು ಯಾರು ಬಂದು ತೊಗೊಂಡ್ರಿ ಅಂದ್ರೆ ಇರ್ತಾವ್ರಿ.
ಹಾಂ, ಚರ್ಚನ್ ಕೂನು ಆಯ್ತು ಬಾಗುಷ್.